ಕಾರವಾರದ ಬಳಿ ಇರುವ ಐಲೆಂಡ್ ಪ್ರವೇಶಿಸುವ ಮುನ್ನ 200 ಅಡಿ ಎತ್ತರದಿಂದ ಸಮುದ್ರಕ್ಕೆ ಹಾರಿ ಪಾದಗಳಲ್ಲಿ ಕೂಡಿಸಿದ ವಿಶಿಷ್ಟ ಬಗೆಯ ಗನ್ನಿಂದ ಅವರ ಮೋಟರ್ಬೋಟ್ ಮೇಲೆ ದಾಳಿ ಮಾಡಿದ ಯಮದೂತ ಅವನೇ. ಒಲಿಂಪಿಕ್ ಕ್ರೀಡೆಯಲ್ಲಿ ಅತೀ ಎತ್ತರದಿಂದ ನೀರಿಗೆ ನೆಗೆದು ರೆಕಾರ್ಡ್ ಮಾಡಿದ ಈಜುಗಾರ. ಒಂದು ಅಪಘಾತದಲ್ಲಾತ ಸತ್ತಿದ್ದರೂ ಇಂದಾತ ಅವರ ಮುಂದೆ ಜೀವಂತವಾಗಿ ನಿಂತಿದ್ದ. ಅವನನ್ನು ಸುಷಮಾ ಸಹ ಗುರ್ತಿಸಿ ಮಂದಹಾಸ ಬೀರಿದಳು. ಝನ್ ಝನ್ ಆತ ಮುಂದಡಿಯಿಟ್ಟ. ಆದೇಶ ಮೊಳಗಿತು. ಇವರು ನಿನ್ನ ಶತ್ರುಗಳು. ಇವರನ್ನು ಜೀವ ಸಹಿತ ಬಿಡಬೇಡ. ಆದರೆ ಆದೇಶ ವ್ಯರ್ಥವಾಯಿತು. ಆತ ಆದೇಶ ಪಾಲನೆ ಮಾಡುವ ಮೊದಲೇ 4 ಮಷಿನ್ಗನ್ಗಳು ಅವನೆಡೆ ಬೆಂಕಿ ಕಾರಿದ್ದವು. 4 ಗನ್ಗಳ ಗುರಿ ಒಂದೇ ಕಡೆ, ಬಲಭಾಗದ ಎದೆಯ ಮೇಲೆ. ವಿಚಿತ್ರವಾಗಿ ಚೀರಿಕೊಂಡ ಆತನ ಕೈಯಲ್ಲಿದ್ದ ಗನ್ ನೆಲಕ್ಕೆ ಬಿತ್ತು. ತಲೆ ಮಧ್ಯಭಾಗಕ್ಕೆ ಸೀಳಿ ಮತಾಪಿನಂತೆ ಹೂ ಹಾರಿಸುತ್ತ ಕರ್ಪೂರದಂತೆ ಉರಿಯತೊಡಗಿತು. ಅಬ್ಬಾ, ಎಂಥ ಬೀಭತ್ಸ ದೃಶ್ಯ! ಕೇವಲ ಒಂದಡಿ ಅಂತರದಲ್ಲಿ. ಬನ್ನಿ, ಎಡಬಲಕ್ಕೆ ರೂಮುಗಳಿವೆ. ಎಚ್ಚರಿಕೆಯಿಂದ ಮುಂದಡಿ ಇಡಿ. ನನಗೆ ತಿಳಿದ ಮಟ್ಟಿಗೆ ನಾವು ಸ್ವಲ್ಪ ಶ್ರಮವಹಿಸಿ ಮೊಣಕಾಲುಗಳ ಮೇಲೆ ಮುಂದೆ ಸರಿಯಬೇಕು ಎಂದ ಹೇಮಂತ. ಎಲ್ಲರೂ ಒಪ್ಪಿಕೊಂಡು ಚಿಕ್ಕಮಕ್ಕಳಂತೆ ಮೊಣಕಾಲೂರಿ ಸಾಧ್ಯವಾದಷ್ಟು ವೇಗವಾಗಿ ಮುಂದೆ ಸರಿಯಲಾರಂಭಿಸಿದರು. ಅಭ್ಯಾಸವಿಲ್ಲದ್ದರಿಂದ ಒಂದೆರಡು ಬಾರಿ ಜೋಲಿ ಹೋಗಿ ಅಕ್ಕಿ ಮೂಟೆಯಂತೆ ಕೆಳಗುರುಳಿ ಮತ್ತೆ ಎದ್ದು ನಡೆಯುತ್ತಿದ್ದ ದೃಶ್ಯ ತುಂಬಾ ಮೋಜಿನದಾಗಿತ್ತು. ನಾಲ್ವರ ಮಧ್ಯ ನಿರ್ದಿಷ್ಟ ಅಂತರವಿತ್ತು. ಎಲ್ಲರಿಗಿಂತ ಮುಂದಿದ್ದಾತ ಹೇಮಂತ. ಅವನ ಹಿಂದೆ ರಾಮನಾಥ, ನಂತರ ಸುಪಮಾ, ಎಲ್ಲರಿಗಿಂತ ಹಿಂದೆ ಅಶೋಕ. ಹೇಮಂತ ನಾಲ್ಕನೇ ರೂಮಿನ ಮುಂದೆ ಬಂದಾಗ ಉಳಿದವರು ಕ್ರಮವಾಗಿ 3, 2 ಹಾಗೂ 1ನೇ ರೂಮಿನ ಮುಂದಿದ್ದರು. ಪ್ಯಾಸೇಜಲ್ಲಿ ಇನ್ನೂ 2-3 ಕಾವಲುಗಾರರಿದ್ದರು. ದಡಕ್ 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 ಎಂದು 3-4 ಕೋಣೆಗಳ ಬಾಗಿಲು ತೆರೆದುಕೊಂಡವು. ಪ್ರತಿಯೊಂದರ ಬಾಗಿಲ ಮುಂದೆ ಒಬ್ಬೊಬ್ಬ ಯಮದೂತ ಕೈಯಲ್ಲಿ ಅಸ್ತ್ರ ಹಿಡಿದು ಪ್ರತ್ಯಕ್ಷರಾದರು. ಅವರನ್ನು ನೋಡುತ್ತಲೇ ಎಲ್ಲರ ಉಸಿರೇ ನಿಂತುಹೋಯಿತು. ಹೇಮಂತ ಮಾತ್ರ ನಗುತ್ತಿದ್ದ. ಒಂದೆಡೆ ಭಾರತದ ಪ್ರಧಾನಿ, ಗೃಹಮಂತ್ರಿ, ಮಹಾದಂಡನಾಯಕ ಹಾಗೂ ವಿರೋಧ ಪಕ್ಷದ ನಾಯಕ, ಇವೆಲ್ಲ ಮಾಡೆಲ್ಗಳು ಯಾವ ಸಂಕೋಚವೂ ಇಲ್ಲದೆ ನಿರ್ನಾಮ ಮಾಡಿ ಹೇಮಂತ ಗುಡುಗಿದ. ಅವನ ಗುಡುಗು ಮುಗಿಯುವ ಮುನ್ನ ಮತ್ತೊಂದು ಆದೇಶ ಮೊಳಗಿತು. ಇದು ನಿಮ್ಮ ಜೀವನ ಮರಣದ ಪ್ರಶ್ನೆ. ಶತ್ರುಗಳನ್ನು ಮುಂದೆ ಬಿಡಬೇಡಿ. ಪ್ರಧಾನಮಂತ್ರಿ, ಗೃಹಮಂತ್ರಿ, ಮಹಾದಂಡನಾಯಕ ಅಲ್ಲದೆ ವಿರೋಧ ಪಕ್ಷದ ನಾಯಕರು ತಮ್ಮ ತಮ್ಮ ಕೈಗಳಲ್ಲಿದ್ದ ಗನ್ ಎತ್ತುವ ಮುನ್ನವೇ ಹೇಮಂತ, ಅಶೋಕ ಹಾಗೂ ಸುಷಮಾ ಕೈಗಳಲ್ಲಿಯ ಮಷಿನ್ಗನ್ ಗರ್ಜಿಸಿದ್ದವು. ಮೊದಲ ಗುಂಡುಗಳಿಗೆ ಎದುರಾಳಿಗಳ ಕೈಗಳಲ್ಲಿಯ ಗನ್ ದೂರ ಸಿಡಿದು ಬಿದ್ದರೆ, ಮುಂದೆ ಸರಸರನೆ ಒಂದರ ಹಿಂದೆ ಒಂದರಂತೆ ಬಂದ ಗುಂಡುಗಳು ಅವರ ದೇಹದ ತುಂಬೆಲ್ಲ ಪಸರಿಸುವುದರೊಂದಿಗೆ ಬಲ ಎದೆಯ ಮೇಲ್ಭಾಗದಲ್ಲಿ ನಾಟುತ್ತಿದ್ದಂತೆ ಅವರೆದುರು ಇದ್ದ ಪ್ರಧಾನಮಂತ್ರಿ, ಗೃಹಮಂತ್ರಿ, ಮಹಾದಂಡನಾಯಕ ಮೂವರೂ ವಿಚಿತ್ರವಾಗಿ ಕೂಗುತ್ತ ತಲೆಯೊಡೆದುಕೊಂಡು ನೆಲಕ್ಕೆ ಕುಸಿದರು.
ಆದರೆ ಪೊಲೀಸ್ ಅಧಿಕಾರಿಗಳಾದ ರಾಮನಾಥ ಅವರು ತುಸು ಗೊಂದಲದಲ್ಲಿ ಬಿದ್ದುದರಿಂದಾಗಿ ಆಪತ್ತಿಗೆ ಆಹ್ವಾನ ನೀಡಬೇಕಾಯಿತು. ತಮ್ಮೆದುರಿಗಿದ್ದವರು ನಿಜವಾದ ಮಾನವರಾಗಿದ್ದರೆ ಮುಂದೆ ಗತಿ ಎಂಬುದರ ಬಗ್ಗೆ ಕೇವಲ ಅರ್ಧ ನಿಮಿಷ ಯೋಚಿಸಿದ್ದೇ ತಪ್ಪಾಯಿತು. ಅಷ್ಟರಲ್ಲೇ ಅವರ ಎದುರಾಳಿ ವಿರೋಧ ಪಕ್ಷದ ನಾಯಕ ಅವರೆಡೆ ಗುಂಡು ಹಾರಿಸಿದ್ದರು. ರಾಮನಾಥರ ಅದೃಷ್ಟ ಚೆನ್ನಾಗಿದ್ದುರಿಂದ ಒಂದೇ ಒಂದು ಗುಂಡು ಅವರ ಬಲರಟ್ಟೆಯನ್ನು ಸೀಳಿಕೊಂಡು ಹೋಯಿತು. ಅವರು ವಿಕಾರವಾಗಿ ಕಿರುಚಿಕೊಂಡು ಕೆಳಗೆ ಕುಸಿಯುತ್ತಿದ್ದಂತೆ ಉಳಿದ ಗುಂಡುಗಳು ಅವರ ತಲೆ ಮೇಲೆ ಹಾಯ್ದು ಹಿಂದಿನ ಗಾಜುಗಳನ್ನು ಒಡೆದು ಹಾಕಿದವು. ಹೇಮಂತ ಎಚ್ಚೆತ್ತು ಮುಂದಾಗುವ ಅನಾಹುತಗಳಿಗೆ ಕಡಿವಾಣ ಹಾಕಿದ. ಅವನ ಕೈಯಲ್ಲಿಯ ಗನ್ ವಿರೋಧ ಪಕ್ಷದ ನಾಯಕನನ್ನು ಧರೆಗುರುಳಿಸಿತ್ತು. ಅಶೋಕ, ನೀನು ರಾಮನಾಥರನ್ನು ಮೇಲೆ ಕರೆದುಕೊಂಡು ಹೋಗು, ನಿನಗಲ್ಲಿ ಖಂಡಿತವಾಗಿ ಫಸ್ಟ್ ಏಡ್ ಬಾಕ್ಸ್ ಸಿಕ್ಕಬಹುದು. ಮರುಮಾತನಾಡದೆ ಅಶೋಕ ರಾಮನಾಥರಿಗೆ ಆಸರೆ ನೀಡಿ ಮೇಲೆಬ್ಬಿಸಿ ಮೆಟ್ಟಿಲುಗಳತ್ತ ನಡೆದ. ಹೇಮಂತ ಸುಷಮಾಳೆಡೆ ನೋಡಿ ಹೇಳಿದ, ಇಲ್ಲೆಲ್ಲೋ ಮಿಸ್ ಮಧು ಇರಬೇಕು, ಅವಳನ್ನು ಶೋಧಿಸು. ಸುಷಮಾ ಮಧುವಿನ ಶೋಧಕ್ಕೆ ಹೊರಡುತ್ತಿದ್ದಂತೆ ಹೇಮಂತ ಈ ಮೊದಲು ಕುಮುದನ್ ಅವರು ಪ್ರಯೋಗ ನಿರತರಾಗಿದ್ದ ಅವರ ಪ್ರಯೋಗ ಶಾಲೆಯತ್ತ ನಡೆದ. ಒಮ್ಮಿಂದೊಮ್ಮೆಲೆ ಉರಿಯುತ್ತಿದ್ದ ದೀಪಗಳು ಆರಿ ಎಲ್ಲೆಡೆ ಕತ್ತಲೆ ಆವರಿಸಿತು. ಯಾರೋ ಮೇನ್ ಸ್ವಿಚ್ ಆಫ್ ಮಾಡಿದ್ದರು. ಆಗ ಅವರ ಬಳಿಯಿದ್ದ ಲೈಟರ್ ಅವರ ಸಹಾಯಕ್ಕೆ ಬಂದಿತು. ಅದರ ಬೆಳಕಿನಲ್ಲಿ ಅತ್ತಿತ್ತ ಅಡ್ಡಾಡಿ ಮೇಜಿನ ಮೇಲೆ ಪ್ರಯೋಗಕ್ಕೆಂದು ಇಟ್ಟಿದ್ದ ಸ್ಪಿರಿಟ್ ದೀಪ ಉರಿಸಿ ಸ್ವಿಚ್ ಬೋರ್ಡಿನತ್ತ ನಡೆದ. ಎಲ್ಲೋ ಒಂದೆಡೆ ಬಾಗಿಲು ಧಡಕ್ ಎಂದು ತೆರೆದು ಭರ್ ಎಂದು ಗಾಳಿ ಒಳಗೆ ಪ್ರವೇಶಿಸಿತು. ದೀಪ ಆರಬಾರದೆಂದು ಗಾಳಿಯೆಡೆ ಬೆನ್ನು ಮಾಡಿ ನಿಂತು ನಿಧಾನವಾಗಿ ಹಿಂದೆ ಸರಿಯುತ್ತ ಸ್ವಿಚ್ ಬೋರ್ಡ್ ಬಳಿ ಬಂದು ಗುಂಡಿ ಅದುಮಿದ. ಮತ್ತೆ ಎಲ್ಲೆಡೆ ಪ್ರಕಾಶ ಹರಡಿತು. ಕೂಡಲೇ ಹಿಂಭಾಗದಲ್ಲಿದ್ದ ಬಾಗಿಲು ನೆನಪಾಗಿ ಓಡುತ್ತ ಬಂದ. ಆಗಲೇ ಹಕ್ಕಿ ಹಾರಿಹೋಗಿತ್ತು. ಮರಳಿ ಮೇಜಿನ ಬಳಿ ಬಂದ. ಯಾಶ್ ಟ್ರೇನಲ್ಲಿದ್ದ ಇನ್ನೂ ಉರಿಯುತ್ತಿದ್ದ ಸಿಗರೇಟು ಇಲ್ಲಿ ಯಾರೋ ಇದ್ದರು ಎಂಬುದನ್ನು ಸ್ಥಿರಪಡಿಸಿತು. ಮೇಜರ್ ಎಂದು ಸುಷಮಾ ಕೂಗಿ ಕರೆದಾಗ ಹೇಮಂತ ಅತ್ತ ಧಾವಿಸಿದ. ಅಲ್ಲಿದ್ದ ಚಿಕ್ಕ ಬೆಡ್ ರೂಮಿನ ಮಂಚದ ಮೇಲೆ ವಿವಸ್ತ್ರಳಾಗಿ ಮೂರ್ಛಾವಸ್ಥೆಯಲ್ಲಿದ್ದ ಮಧು ಅವನ ಕಣ್ಣಿಗೆ ಬಿದ್ದಳು. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ, ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.